ಆ ಆಫೀಸರ್ನ ನೋಡಿ ನಾನು ಅವ್ರಂಗೆ ಆಗ್ಬೇಕು ಅನ್ಕೊಂಡಿದ್ದ ಆಫೀಸರ್ ಮೇಜರ್ Ajay Singh Jasrotia ಅಂತ. 13 Battalion Jammu and Kashmir Rifles. ನಾನು 2 ಯೂನಿಟಿಂದ 2 ಅಟ್ಯಾಕಿಂದು ಸೇರಿ ನಾವು ಇಬ್ಬರು ಆಫೀಸರ್ನ ಕಳ್ಕೊತೀವಿ.
ಹ್ಮ್.
ಆಮೇಲೆ 15 ಜನ ಜವಾನ್ಸನ್ನ ಕಳ್ಕೊಂಡಿದ್ವಿ. ಟೋಟಲ್ ನಮ್ಮ ಯೂನಿಟಲ್ಲಿ 17 ಜನ ತೀರ್ಕೊಂತಾರೆ. ಮಷಿನ್ ಗನ್ ಒಯ್ಬೇಕಂದ್ರೆ ಅದನ್ನು ಒಬ್ಬರೇ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ದೊಡ್ಡ ಗನ್ ಟ್ರೈಪಾಡ್ ಬೈಪಾಡ್ ಅಂತ ಇರುತ್ತೆ, ಅದನ್ನು ಫಿಟ್ ಮಾಡಿ ನೀವು ಫೈರ್ ಮಾಡ್ತಾರೆ.
ಹೌದು.
ಹಂಗೆ ಅದನ್ನು ಸ್ಪ್ಲಿಟ್ ಮಾಡಿ ಇಬ್ಬರು ಹೊತ್ಕೊಂತಾರೆ. ಆ ರಾಕೆಟ್ ಲಾಂಚರ್ದು ಒಂದು ಸ್ಪ್ರಿಂಟರ್ ಇಲ್ಲಿ ಹೋಗಿದೆ, ಅವನು ಕೆಳಗೆ ನೆಲಕ್ಕೆ ಬಿದ್ದಿದ್ದಾನೆ, ಮೊಣಕಾಲ ಮೇಲೆ ಕುತ್ಕೊಂಡಿದ್ದಾನೆ, ಅವನಿಗೆ ಉಸಿಲು ತೆಗಿಯೋಕೆ ಆಗ್ತಾ ಇಲ್ಲ, ಅಂದರೆ ಉಸಿಲು ಹೋಗ್ತಾ ಇಲ್ಲ, ಬಾಯಿ ಜೋರಾಗಿ ತೆಗೆದಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ನನ್ನ ಜವಾನ್ಸ್ ಮುಂದೆ ಹೋಗ್ತಾರೆ, ಆ ಡಿಸಿಷನ್ ಮಾಡೋಕ್ಕೆ ನನಗೆ ಬಿಡ್ತಾರೆ.
ಹ್ಮ್.
ನಾನು ಆ ವೆಪನ್ ಹಿಡ್ಕೊಂಡಿದ್ದೀನಿ, ನಾನು ಅವನಿಗೆ ಹೊಡೆದ್ರೆ ಅವನನ್ನು ಸಾಯಿಸ್ತೀನೋ ಇಲ್ಲ ಅವನನ್ನು ಆ ನೋವಿಂದ ಅವನನ್ನು ಪಾರು ಮಾಡ್ತಿದ್ದನು. ಯುದ್ಧ ಹಿತು ವೀರಕ ಪ್ರಮಾಣ ಅಂತಾರಲ್ಲ, ನೀವು ಯುದ್ಧ ಮಾಡಿದಿರಿ ಅಂತಂದರೆ ನೀವು ಹಾರ್ಡ್ ಕಾಂಬ್ಯಾಟನ್ನು ನೋಡಿದ್ರಿ ಅಂತ. ನಿಮಗೊಬ್ಬರು ಜೀವ ತೆಗಿಯಕ್ಕೆ ನಿಂತಿರ್ತಾರೆ, ನೀವು ಅವ್ರ ಜೀವ ತೆಗಿಯಕ್ಕೆ ನಿಂತಿದ್ದೀರ ಅಂತ. ಸೊ ಅಂಥ ಕಾಂಬ್ಯಾಟ್ ನೋಡಿ ಬಂದಾಗ ಸಾಕಷ್ಟು ಘಟನೆಗಳು ಆಗಿರ್ತವೆ.
ಸರ್, ನೀವು ಅಲ್ಲಿ ಮೇಲೆ ಹೋದಾಗ ನಿಮ್ಮ ಹತ್ರ ಆ್ಯಕ್ಚುಲಾಗಿ ಏನೇನಿತ್ತು ಸರ್? ಅಂದರೆ ಒಂದು AK-47 ಇತ್ತು ಅಂತ ಅಂದರೆ, ಅದರ್ ದ್ಯಾನ್ ಈಗ AK-47 ಎಷ್ಟು ಬುಲೆಟ್ಸ್ ಇರುತ್ತೆ ಸರ್?
AK-47 magazine ಅಂತ ಹೇಳ್ತೀವಿ. ಒಂದು ಮ್ಯಾಗ್ಝಿನಲ್ಲಿ 20 ಬುಲೆಟ್ದು 30 ಬುಲೆಟ್ದು ಮ್ಯಾಗ್ಝಿನ್ ಇರುತ್ತೆ, ಹೌದ್ರಾ?
ಮ್ಯಾಕ್ಸಿಮಮ್
ಒಂದು 30 ಬುಲೆಟ್ ಮ್ಯಾಗ್ಝಿನ್ ಅಂದ್ಕೊಳ್ಳಿ. ಆ 30 ಬುಲೆಟ್ ಮ್ಯಾಗ್ಝಿನ್ ಹೆಂಗಿರುತ್ತೆ ಅಂದರೆ ಒಂದು ಪೌಚ್ ಥರ ಇರುತ್ತೆ. ನಮ್ಮ ಹತ್ರ ಒಂದು AK-47 ಇರುತ್ತೆ, ಒಂದು ವೆಪನ್ ಇರುತ್ತೆ, ಅದಕ್ಕೊಂದು ಮ್ಯಾಗ್ಝಿನ್ ಇರುತ್ತೆ, ಒಂದು 30 ಬುಲೆಟ್. ಅದಾದ ನಂತರ ಅಟ್ ಲೀಸ್ಟ್ ಒಂದು ಎರಡು ಮ್ಯಾಗ್ಝಿನನ್ನು ಹಿಡ್ಕೊಂಡಿರ್ತೀವಿ, ಎರಡು ಇರುತ್ತೆ.
ಅಷ್ಟೇ, ಎಕ್ಸ್ಟ್ರಾ ಎರಡು ಇರುತ್ತೆ ಅಷ್ಟೇ
ಯಾಕಂದರೆ ಅದಕ್ಕೆ ಅದು ಖಾಲಿ ಆದಾಗ ಅಮ್ಯುನೇಷನ್ ಡಂಪಿಂದ ಬರುತ್ತೆ.
ಬರುತ್ತೆ, ತಂದು ಕೊಡ್ತಾರೆ ಮತ್ತೆ ಮ್ಯಾಗ್ಝಿನ್.
ಆಮೇಲೆ ಗ್ರನೇಡನ್ನು ಹಿಡ್ಕೊಂಡಿರ್ತೀವಿ.
ಹ್ಞೂ
ಗ್ರನೇಡ್ ಆಮೇಲೆ ಫಸ್ಟ್ ಫೀಲ್ಡ್ ಡ್ರೆಸ್ಸಿಂಗ್ ಅಂತ, ಫಸ್ಟ್ FFD ಅಂತ ಹೇಳ್ತೀವಿ. ಫಸ್ಟ್ ಫೀಲ್ಡ್ ಡ್ರೆಸ್ಸಿಂಗ್ ಅಂದರೆ ಫಸ್ಟ್ ಫೀಲ್ಡ್ ಡ್ರೆಸ್ಸಿಂಗ್ ನಂಗೆ ಏನಾದರೂ ಇಲ್ಲಿ ಪೆಟ್ಟು ಬಿತ್ತು ಅಂದರೆ, ಯಾರಾದರೂ ಗುಂಡು ತಗಲ್ತು ಅಂದರೆ ಅದು ರಕ್ತ ಸೋರಬಾರ್ದು ಅಂತ ಒಂದು ಬ್ಯಾಂಡೇಜ್ ಕಟ್ಕೊಳಕ್ಕೆ ಫಸ್ಟ್ ಫೀಲ್ಡ್ ಡ್ರೆಸ್ಸಿಂಗ್ ಅಂತ ಅದನ್ನು ಒಯ್ತೀವಿ
ಹ್ಞೂ ಹ್ಞೂ ಅಷ್ಟೇ.
ಅಷ್ಟೇ.
ಗ್ರೆನೇಡ್ ಎಷ್ಟಿರುತ್ತೆ ಅಂದರೆ ಒಬ್ಬ?
ಎರಡು ಗ್ರನೇಡ್, ಅದು ಬೇಸಿಕ್ 2 ಗ್ರನೇಡ್ ಇಟ್ಕೋಬೇಕು, 2 ಪೌಚ್, 2 ಮ್ಯಾಗ್ಝಿನ್ ಇಟ್ಕೋಬೇಕು.
ಹ್ಞೂ
ಸೊ ನಾವು ಯುದ್ಧಕ್ಕೆ ಹೋಗ್ತೀವಿ, ಜನ ಜಾಸ್ತಿ ಇದ್ದಾರೆ ಅಂದರೆ ಅದನ್ನು ಡಬಲ್ ಕೂಡ ಮಾಡ್ಕೋಬೋದು. ಯಾಕಂದರೆ ನಮಗೆ ಒಂದು 30 kg ಹೊರಬೇಕಂದ್ರೆ ಒಂದು ವೆಪನ್ ಒಂದು 5 kg ಇರುತ್ತಂದರೆ 2 ಗ್ರನೇಡ್, 2 ಪೌಚ್, ಇನ್ನೂ ಜಾಗ ಇದ್ದರೆ, ಯಾಕಂದರೆ ಯುದ್ಧಕ್ಕೆ ಹೋಗ್ಬೇಕಾರೆ ಇದು ನಾರ್ಮಲ್ ಒಂದು ಇದಕ್ಕೆ ಹೋಗ್ತಾ ಅಟ್ಯಾಕಿಗೆ ಹೋಗ್ತೀವಿ ಅಂದ್ರೆ ಅಷ್ಟು ಇಟ್ಕೊಂಡಿರ್ತೀವಿ.
ಕರೆಕ್ಟ್.
ಯುದ್ಧಕ್ಕೆ ಹೋಗ್ಬೇಕಾದ್ರೆ ಗೊತ್ತು ನಮ್ಗೆ ಜಾಸ್ತಿ ಬೇಕಾಗುತ್ತೆ ಅಂತ. ಜನ ಜಾಸ್ತಿ ಇದ್ದರೆ ದೊಡ್ಡ ಬೆಟ್ಟ ಅಂದಾಗ ಇನ್ನೂ ಜಾಸ್ತಿ, ಆಲ್ಮೋಸ್ಟ್ ನಾವು 2 ಪಟ್ಟು 3 ಪಟ್ಟು ನಮ್ದಿನ ಅಥರೈಸ್ಡ್ ಇರುತ್ತಲ್ಲ ಅದನ್ನು ಒಯ್ತಾ ಇದ್ವಿ.
ಓಕೆ ಓಕೆ. ಸೊ ಬುಲೆಟ್ಸು ಎಲ್ಲ ಆದರೆ ಮತ್ತೆ ಖಾಲಿ ಆದಮೇಲೆ ನಿಮಗೆ ಮ್ಯಾಗ್ಝಿನ್ಸ್ ಅಲ್ಲಿಂದಲೇ ನೀವು ಹೇಳಿದ್ರಲ್ಲ,
ಮ್ಯಾಗ್ಝಿನ್ ಹೆಂಗೆ ಗೊತ್ತಾ? ಮ್ಯಾಗ್ಝಿನ್ ಅಂದರೆ ಅದು ನಮ್ಗೆ ರೂಢ ಆಗ್ಬಿಟ್ಟಿರುತ್ತೆ. ಅದೇನಾರ ಖಾಲಿ ಆದ ತಕ್ಷಣ ಇಮಿಡಿಯೇಟ್ ಒಂದು ಲಿವರ್ ಒತ್ತನ್ನು ತೆಗೆದು ಇದನ್ನು ಪೌಚ್ ಎತ್ಕೊಂಡು ಫಿಟ್ ಮಾಡೋದು ಇವೆಲ್ಲ.
ನಿಮಗೆ ಗೊತ್ತಿಲ್ಲದೆ ಅಷ್ಟು ಕ್ವಿಕ್ಕಾಗಿ ಅದು.
ಹಾಂ, ಮಸಲ್ ಮೆಮೊರಿ ಅಂತ ಹೇಳ್ತೀವಿ.
ಹೌದು
ಅವಾಗ ಅದನ್ನು ನೋಡಿಕೊಂಡು ತೆಗೆದು ಅಷ್ಟು ಟೈಮ್ ಇರಲ್ಲಲ್ಲ, ಯಾಕಂದ್ರೆ ಶತ್ರು is right opposite to his firing.
ಹೌದು.
ಆ ಒಂದೊಂದು ಸೆಕೆಂಡು ಮ್ಯಾಟರ್ ಆಗುತ್ತೆ ಅವಾಗ, ಆ ಒಂದೊಂದು ಸೆಕೆಂಡು ಗ್ಯಾಪ್ ಕೊಡಂಗಿಲ್ಲ. ಹಾಗಾಗಿ ಮಸಲ್ ಮೆಮೊರಿ ಡೆವಲಪ್ ಆಗ್ಬಿಡುತ್ತೆ. ಅಷ್ಟು ಪ್ರಾಕ್ಟೀಸ್ ಮಾಡಿರ್ತೀವಿ ಅಂದರೆ ಅದನ್ನು ಲಿವರ್ ತೆಗೆದು ಹಿಂಗೆ ಇದನ್ನು ಓಪನ್ ಮಾಡೋದು, ಅದನ್ನು ಕೆಳಗೆ ಹಾಕೋದು, ಇದನ್ನು ಫಿಟ್ ಮಾಡೋಕ್ಕೆ 2 ಸೆಕೆಂಡಲ್ಲಿ ಮುಗಿದೋಗುತ್ತೆ ಕೆಲಸ ಅದು. ಮತ್ತು ಫೈರ್ ಮಾಡೋಕ್ಕೆ ರೆಡಿ.
ಬಟ್ ಅದೇ 30 ಬುಲೆಟ್ ಏನೇನ ಸರ್ ಹೈಯೆಸ್ಟ್ ಮ್ಯಾಗ್ಝಿನ್ಸ್ ಅಂತ?
ಮ್ಯಾಗ್ಝಿನಲ್ಲಿ ಆಮೇಲೆ ಏನು ಗೊತ್ತಾ, ಬೆಲ್ಟ್ ಫೀಡ್ ಅಂತ ಬರುತ್ತೆ. ಆ ಬೆಲ್ಟ್ ಫೀಡಲ್ಲಿ ನೋಡಿದರೆ ಅದು ಈಗ ಪಟಾಕಿ ಹೊಡಿಬೇಕಾದ್ರೆ ನೋಡ್ತೀವಲ್ಲ, ಅದು ದೊಡ್ಡದು, ಅದೇ ಥರ ಬೆಲ್ಟ್ ಇರುತ್ತೆ.
ಬೆಲ್ಟ್ ಫೀಡ್ ಗೊತ್ತಾಯ್ತು.
ಆ ಬೆಲ್ಟನ್ನು ಫೀಲ್ ಮಾಡಿ ನಾವು ಫೈರ್ ಮಾಡ್ತಾ ಇರ್ತೀವಿ. ಆ ಬೆಲ್ಟ್ ಎಲ್ಲಿವರೆಗೂ ಅದು 100 ಇರ್ಬೋದು, 200 ಇರ್ಬೋದು, 500, ನಂಬರ್ ಆಫ್ ಬುಲೆಟ್ಸ್ ಲೆಕ್ಕದಲ್ಲಿರುತ್ತೆ.
100 ಮೀಟ್ರು ಮೀಟ್ರ್ ಲೆಕ್ಕದಲ್ಲಿ ಇರುತ್ತೆ ಅನ್ಸುತ್ತೆ. ಬುಲೆಟ್ಸ್ ಲೆಕ್ಕದಲ್ಲಿ.
100, 200, 300 ಹಂಗೆ.
ಸೇಮ್ AK-47 ಇಲ್ಲ ಅಲ್ಲ, ಅದು ಬೇರೆ ಗನ್ನು.
ಮೀಡಿಯಂ ಮಷಿನ್ ಗನ್ ಅಂತ ಏನು ಹೇಳಿದ್ನಲ್ಲ, medium machine gun, light machine gun, heavy machine gun, ಈ ಮಷಿನ್ ಗನ್ ಇರುತ್ತವಲ್ಲ, they're all belt feed.
medium ಅದೆಲ್ಲ ಯಾವುದು ನೀವು ತೊಗೊಂಡೋಗಿರ್ಲಿಲ್ಲ ಅವಾಗ?
ಅದು ತೊಗೊಳ್ಬೇಕು.
ಅದು ಒಬ್ಬರು ಆ ಟೀಮಲ್ಲೂ ಇದ್ದರು.
ಓ ಎಸ್, ಅದನ್ನು ಇವಾಗ ನಮಗೆ ಮಷಿನ್ ಗನ್ ಒಯ್ಬೇಕಂದ್ರೆ ಅದನ್ನು ಒಬ್ಬರೇ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದ್ರೆ ದೊಡ್ಡ ಗನ್ ಟ್ರೈಪೋಡ್ ಬೈಪೋಡ್ ಅಂತ ಇರುತ್ತೆ, ಅದನ್ನು ಫಿಟ್ ಮಾಡಿ ನೀವು ಫೈರ್ ಮಾಡ್ತಾರೆ.
ಹೌದು.
ಹಂಗೆ ಅದನ್ನು ಸ್ಪ್ಲಿಟ್ ಮಾಡಿ ಇಬ್ಬರು ಹೊತ್ಕೊಂತಾರೆ.
ಹ್ಞೂ ಹ್ಞೂ.
ನಾವು ಎಲ್ಲಿ ಯೂಸ್ ಮಾಡಬೇಕಲ್ಲ ಅಲ್ಲಿ ಅಸೆಂಬಲ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಓಕೆ.
ಹಾಗಿದೆ. ಆಮೇಲೆ ಚೈನ್ ಬೆಲ್ಟ್ ಫೀಡ್ ಅಂತ ಹೇಳಿದ್ನಲ್ಲ, ಆ ಬೆಲ್ಟ್ ಫೀಡ್ ಅದನ್ನು ಅಮ್ಯುನೇಷನ್ ಅದೊಂದು ಬಾಕ್ಸಲ್ಲಿ ಬರುತ್ತೆ. ಈಗ ನಾನು ಮ್ಯಾಗ್ಝಿನ್ ಏನು ಹೇಳಿದೆ, ಮ್ಯಾಗ್ಝಿನ್ ಇಷ್ಟು ಅಗಲ ಇರುತ್ತೆ, ಅದನ್ನ ಕೈಯಲ್ಲಿ ಹಾಕೋಕ್ಕೆ ಬಾಕ್ಸ್ ಇಷ್ಟು ದಪ್ಪ ಇರುತ್ತೆ.
ಹೌದು,
ಅದನ್ನು ಡೈರೆಕ್ಟ್ ಫೀಡ್ ಮಾಡಿದರೆ ಆ ಬಾಕ್ಸಿಂದನೇ ಅದು ಫೀಡ್ ಹಾಕ್ಕೊಂತಿರುತ್ತೆ, ನೀವು ಫೈರ್ ಮಾಡ್ಕೊತಿರ್ಬೋದು.
ರೋಲ್ ಥರ ಅದು.
ಹಾಂ, ಎಕ್ಸಾಕ್ಟ್ಲಿ.
ಸರ್, ಅದೇ ಈಗ ನೀವು ಹೇಳಿದ್ರಿ ಸ್ಟಾರ್ಟಿಂಗ್ ಆಗಲೇ ಎಮೋಷನಲ್ ಸೀನ್ ಅದು, ಎಲ್ಲರಿಗೂ ಲೆಟ್ರ್ ಬರೆದು ಕೊಡೋದಕ್ಕೆ ಅಂತ. ನೀವು 120 ಜನ ನಿಮ್ಮ ಟೀಮಲ್ಲಿ ಹೋಗಿದ್ದು ಅಂತ ಹೇಳಿದ್ರಿ. ಅದ್ರಲ್ಲಿ ಆ್ಯಕ್ಚುಲಿ ಎಷ್ಟು ಲೆಟ್ರುಗಳು ಮನೆಗಳಿಗೆ ಹೋಯ್ತು ಸರ್?
ಟೋಟಲಿ ಹೇಳ್ತೀನಿ ಕೇಳಿ, ನನ್ನ ಯೂನಿಟಲ್ಲಿ 13 battalion Jammu and Kashmir Rifles, ನಾನು 2 ಯೂನಿಟಿಂದ 2 ಅಟ್ಯಾಕಿಂದು ಸೇರಿ ನಾವು ಇಬ್ಬರು ಆಫೀಸರ್ನ ಕಳ್ಕೊತೀವಿ. ಆಮೇಲೆ 15 ಜನ ಜವಾನ್ಸನ್ನ ಕಳ್ಕೊಂಡಿದ್ವಿ. ಟೋಟಲ್ ನಮ್ಮ ಯೂನಿಟಲ್ಲಿ 17 ಜನ ತೀರ್ಕೊಂತಾರೆ
Out of 120?
out of 400 500 odd
500 ಅಂದರೆ over all complete ಬಟಾಲಿಯನ್.
overall. ನಮ್ಮ ಬಟಾಲಿಯನ್ ನಾವು ಯಾವಾಗ ಮಾತಾಡಿದ್ರು ಒಂದು ಬಟಾಲಿಯನ್ ಲೆಕ್ಕದಲ್ಲಿ ಮಾತಾಡ್ತೀವಿ. ನಮ್ಮ unit 13 battalion Jammu and Kashmir Rifles is a battalion.
ಅದರಲ್ಲಿ ಒಂದಷ್ಟು ಬ್ಯಾಚಸ್ಗಳಿರುತ್ತೆ, ಟೀಮ್ಗಳು.
ಹಾಂ, ಅದರಲ್ಲಿ ಒಂದು ಟೀಮ್ಗಳು ಮಾಡ್ಕೊಂಡಿರ್ತೀವಿ. ಟೋಟಲ್ ನಾವು ಇಬ್ಬರು ಆಫೀಸರ್ನ, captain vikram batra ಅವ್ರು ಎಲ್ಲರಿಗೂ ಗೊತ್ತು, ಬಟ್ ಇನ್ನೊಬ್ಬರು officer, he was a fantastic officer. ಅವ್ರು ಹೋಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ಹೇಳ್ತಾ ಇಲ್ಲ. ನನಗೊಬ್ಬ ರೋಲ್ ಮಾಡೆಲ್ ಏನಾದರೂ ನಾನು ಏನಾದರೂ ಹೆಂಗೆ ಆಗಬೇಕು ಅಂದ್ಕೊಂಡಿದ್ದೆ. ನಾನು ಯೂನಿಫಾರ್ಮ್ ನೋಡಿ ನಾನು ಆರ್ಮಿಗೆ ಸೇರ್ಕೋಬೇಕು ಅಂದ್ಕೊಂಡಿದ್ದೆ. ನಾನು NCC officer ನೋಡಿ, ಆ ಆಫೀಸರ್ನ ನೋಡಿ ನಾನು ಅವ್ರಂಗೆ ಆಗ್ಬೇಕು ಅಂದ್ಕೊಂಡಿದ್ದ ಆಫೀಸರ್ ಮೇಜರ್ Ajay Singh Jasrotia ಅಂತ. ಅವರು ಆ ಯುದ್ಧದಲ್ಲಿ ತೀರ್ಕೊತಾರೆ.
ಅವರು ಯಾವ ಬೇರೆ ಟೀಮ್ ಅಲ್ಲಿ?
ಅದು ಬೇರೆ ಟೀಮ್, ನಮ್ಮ ಬಟಾಲಿಯನ್ನೇ ಬಟ್ ಬೇರೆ ಟೀಮಲ್ಲಿದ್ದರು. ಅವ್ರದ್ದು ಅನ್ಫಾರ್ಚುನೇಟ್ಲಿ ಹೇಗಾಯಿತು ಅಂತಂದರೆ, shershaah movie ದಲ್ಲಿ ತೋರಿಸಿದ್ರು ನೋಡಿ, ಅವ್ರು ಇನ್ನೂ ಶೆಲ್ಲಿಂಗಲ್ಲೇ, ನಾವಿನ್ನೂ ಅಟ್ಯಾಕೆ ಲಾಂಚ್ ಮಾಡಿರಲಿಲ್ಲ, ಶೆಲ್ಲಿಂಗಲ್ಲಿ ತೀರ್ಕೊಂತಾರೆ ಅವರು. It was a great loss to the nation, it was great loss to the army. ಆ ಒಬ್ಬ ವ್ಯಕ್ತಿ ನನ್ನ ಮೇಲೆ ಇಷ್ಟು ಪ್ರಭಾವ ಬೀರಿದ್ರು ಅಂದರೆ, ಅಂದರೆ he was ನಾನು ಅವ್ರಂಗೆ ಆಗ್ಬೇಕಂತಿದ್ದೆ. ನಾನು ಆ ಒಂದು ರ್ಯಾಂಕಿಗೆ ಬಂದ ಮೇಲೆ I wanted to emulate him. He was that kind of an officer, fantastic officer. It's a very sad loss. ನಮ್ಮ ದುರದೃಷ್ಟ, ಅವ್ರನ್ನ ಅಷ್ಟು ಜಲ್ದಿ ಕಳ್ಕೊಂಡ್ಬಿಡ್ತೀವಿ ನಾವು.
ಅವತ್ತು ನಿಮ್ಮ ಜೊತೆ ಇದ್ದಂಥ ಸೈನಿಕರು ಅಥವಾ ನಿಮಗೆ ಸ್ನೇಹಿತರಾದಂಥವ್ರು ಇವಾಗ ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಸರ್?
100%. ಇವಾಗ ನೋಡಿ, ಅದೊಂದು
ಮಿಲಿಟ್ರಿಲೇ ಇದ್ದಾರಾ ಅವರು? ಆರ್ಮಿಲೇ ಇದ್ದಾರಾ?
ಕಡಿಮೆ ಜನ ಇದ್ದಾರೆ ಇನ್ನು.
ರಿಟೈರ್ಡ್ ಆಗಿದ್ದಾರೆ.
ಹಾಂ, ಈ ಒಂದು 25 ವರ್ಷ ಆದಂಥ ಇದು. ನಾನೇ ಅವಾಗ ನಂದು ಏಜ್ ಭಾಳ ಕಡಿಮೆ ಇತ್ತು, ನನಗಿಂತ ಎಲ್ಲರೂ ಸೀನಿಯರೇ ಇದ್ದರು.
ಹೌದೌದು.
ಹಂಗಾಗಿ ಕ್ರಮೇಣವಾಗಿ ಎಲ್ಲರೂ ರಿಟೈರ್ ಹಾಕ್ಕೊಂತ ಬಂದಿದ್ದಾರೆ. ಇದ್ದಾರೆ ಇನ್ನೂ ಒಂದು ಸ್ವಲ್ಪ ಜನ, ಭಾಳ ಕಡಿಮೆ ಜನ ಉಳ್ಕೊಂಡಿದ್ದಾರೆ. ಯಾಕಂದರೆ ಏಜ್ ಬಾರ್ ಆಗ್ತಾ ಆಗ್ತಾ ಅವ್ರು ರಿಟೈರ್ ಹಾಕ್ಕೊಂತ ಬಂದಿದ್ದಾರೆ. ಬಟ್ ಆದರೂ ಕೂಡ ಇವತ್ತಿಗೂ ಕೂಡ ಟಚಲ್ಲಿದ್ದಾರೆ. ನೋಡಿ, ಅದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತ ಹೇಳ್ತೀವಿ. ಒಂದು ಯೂನಿಟ್ 25 ವರ್ಷನೇ ಆಗಿರ್ಬೋದು. ನಾನು ಅವಾಗ ಇನ್ನೂ ಮದುವೆನೂ ಕೂಡ ಆಗಿರಲಿಲ್ಲ. ಬಟ್ ಇವತ್ತಿಗೂ ಕೂಡ ನನ್ನ ವೈಫ್ ಬರ್ತಡೇ ಇದ್ದರೆ ಅವರಿಂದ ಕಾರ್ಡ್ ಬರುತ್ತೆ. ಅವ್ರವ್ರನ್ನ ಹೋಗಿದ್ದೀನಿ ಯೂನಿಟಿಗೆ ನೋಡಿದರೆ, ಬಟ್ ಮದುವೆ ಆದ ತಕ್ಷಣದಿಂದ ಅವರು, she was also part of the family. ನಾನು ಆ ಫ್ಯಾಮಿಲಿ ಪಾರ್ಟ್ ಇದ್ದೇ ಇದ್ದೆ. ಬಟ್ ನಮ್ಮ ಜೊತೆಗೆ ಯಾರು ನಮ್ಮ ಫ್ಯಾಮಿಲಿ ಆಗ್ತಾರಲ್ಲ, ಅವರು ಕೂಡ ಅದೊಂದು ಫ್ಯಾಮಿಲಿ ಆಗ್ತಾರೆ. ಹಂಗೆ it's an extended family in the army.
ಆರ್ಮಿಲಿ ಇರುತ್ತಾ ಸರ್ ಯಾವುದು ನಾವು ಲೈಫ್ ಟೈಮ್ ಈ ವಿಷಯನ ಎಲ್ಲೂ ಹೇಳಂಗೆ ಇಲ್ಲ ಅಥವಾ ಹೇಳೋಕ್ಕಾಗೋದಿಲ್ಲ ಅಂತ ನಿಮಗನ್ಸಿದ್ದಾಗಲಿ ಅಥವಾ ಪ್ರೋಟೋಕಾಲ್ ಥರ ಇರೋದಾಗಲಿ ಆ ಥರದ್ದು ಏನಾದರೂ ಇರುತ್ತಾ ಅಂತ ಅಷ್ಟೇ ನಾನು.
ಓಕೆ, ಒಂದಿಷ್ಟು ನೋಡಿ, ಕಾನ್ಫಿಡೆನ್ಷಿಯಲ್ ಮ್ಯಾಟರ್ಸ್ ಇರ್ತವೆ. ಅಂದರೆ ಡಿಪ್ಲಾಯ್ಮೆಂಟ್, ಆರ್ಮಿ ಸ್ಟ್ರೆಂತ್, ವೆಪನ್ಸ್ ಏನೇನು ಯೂಸ್ ಮಾಡ್ತೀವಿ, ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ಅಂತ ಇರುತ್ತೆ.
ಹ್ಞೂ
ಅದನ್ನು ಯಾರು ಡಿಸ್ಕಸ್ ಮಾಡೋಂಗೆ ಇರಲ್ಲ.
ಹ್ಞೂ ಹ್ಞೂ
ಅದರ ಆ ಒಂದು ಇಶ್ಯೂನ ಅವಾಯ್ಡ್ ಮಾಡ್ತಾರೆ. ಇವಾಗ ನಾವು ಇದ್ದ ಆಪ್ಷನ್ದ್ರ ಬಗ್ಗೆ ಭಾಳಷ್ಟು ಜನ ಹೋಗಿ ಡಿಬೇಟ್ ಮಾಡಿದ್ರಲ್ಲ, ಅವರಿಗೆ ನನಗೂ ಕೂಡ, ನಾನು ಹೋಗಿ ಡಿಬೇಟ್ ಮಾಡಿದ್ದೀನಿ TV ಚಾನಲಲ್ಲಿ.
ಹ್ಞೂ
ನನಗೆ ಎಷ್ಟೇ ಕ್ಲೋಸ್ ಇರ್ಬೋದು, ಬಟ್ ಯಾವೊಂದು ಕಾನ್ಫಿಡೆನ್ಷಿಯಲ್ ನನ್ನ ಕೋರ್ಸ್ಮೇಟೇ ಇರ್ಬೋದು, ನನ್ನ ಜೊತೆಗಿದ್ದವರು, ನಂಗೆ ತುಂಬ ಪರಿಚಯ ಇದ್ದವರು, ಆ ಒಂದು ಫೀಲ್ಡಲ್ಲಿ ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ತಾ ಇರ್ಬೋದು, ಅವರು ಕೂಡ ನನಗೇನು ಬಿಟ್ಕೊಡಲ್ಲ ಹಿಂಗೆ ನಡೀತಾ ಇದೆ ಅಂತ.
ಹ್ಞೂ
ಯಾಕಂದರೆ ಅವ್ರಿಗೂ ಬೈಂಡಿಂಗ್ ಇರುತ್ತೆ ಅದು. ಹಾಗೆ ನಾವು ಕೇಳೋಕೆ ಹೋಗಲ್ಲ, ಅವ್ರು ಹೇಳೋಕೆ ಹೋಗಲ್ಲ. ಸೊ ಹಂಗಾಗಿ ಜನರಲ್ ಮೀಡಿಯಾದಲ್ಲಿ ಏನಿರುತ್ತೆ, ಹೊರಗಡೆ ಏನಿರುತ್ತೆ ಅಷ್ಟನ್ನೇ ಡಿಸ್ಕಸ್ ಮಾಡ್ತೀವಿ ಹೊರತು ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ನ ನಾವು ಏನೂ ಹೇಳೋಕೆ ಹೋಗಲ್ಲ.
ಹ್ಞೂ
ಅಟ್ the same time ಯುದ್ಧದ ಬಗ್ಗೆ ನಾನು ಏನೇನು ಮಾತಾಡಿದ್ದೀನಲ್ಲ, ನಮಗೆ ನೀವು ಏನೇನು ಜನದಲ್ಲಿ ಹೊರಗೆ ಏನಿದೆ ಅದು ಒಂದು 25% ಮಾತ್ರ ಅಷ್ಟೇ ಹೊರಗಿದೆ.
ಹ್ಞೂ
ಇನ್ನು 75% ನಮಗೆ ಹೇಳೋಕ್ಕೂ ಆಗಲ್ಲ, ನಿಮ್ಗೆ ತಡ್ಕೊಳಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಥರ ಒಂದು ಅನುಭವಗಳನ್ನು ನೋಡಿಬಿಟ್ಟಿರ್ತೀವಿ, ಕಂಡುಬಿಟ್ಟಿರ್ತೀವಿ. ಹಾಗಾಗಿ ಅವನ್ನ ನಾವು ಚರ್ಚೆ ಮಾಡೋಕ್ಕೂ ಇಷ್ಟಪಡಲ್ಲ. ಹೊರಗಡೆ ಏನಿದೆ, ನಿಮಗೇನು ಗೊತ್ತಿದೆ, ನಾನು ಇವತ್ತೇನು ಮಾತಾಡಿದ್ದೀನಿ, ನನಗಾದಂಥ ಒಂದು 25% ಅಷ್ಟೇ ಅದು.
ಹ್ಞೂ
75% we don't even disclose. You will not be able to the people ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಡೈಜೆಸ್ಟ್ ಮಾಡೋಕ್ಕಾಗಲ್ಲ.
ಡೈಜೆಸ್ಟೇ ಮಾಡ್ಕೊಳಕ್ಕಾಗಲ್ಲ. ಆ ಥರದ್ದು ತುಂಬ ಅಂದರೆ ನಿಮ್ಮೊಳಗೆ ಅಳಿದು ಹೋಗುವಂಥ ವಿಷಯಗಳು ತುಂಬ ಇರುತ್ತೆ ಆರ್ಮಿಲಿ ಪ್ರತಿಯೊಬ್ಬರಿಗೂ ಅಷ್ಟು ವರ್ಷ.
ಭಾಳಷ್ಟು ಬಿಲ್ಕುಲ್ ಹೌದು, ಖಂಡಿತವಾಗ್ಲು. ಅದು ಯುದ್ಧ ಅಂತಂದ್ರೆ ನೋಡ್ರಿ, ಯುದ್ಧ ಹಿತು ವೀರಕ ಪ್ರಮಾಣ ಅಂತಾರಲ್ಲ, ನೀವು ಯುದ್ಧ ಮಾಡಿದಿರಿ ಅಂತಂದರೆ ನೀವು ಹಾರ್ಡ್ ಕಾಂಬ್ಯಾಟನ್ನು ನೋಡಿದ್ರಿ ಅಂತ.
ಹ್ಞೂ
ನಿಮಗೊಬ್ಬರು ಜೀವ ತೆಗಿಯಕ್ಕೆ ನಿಂತಿರ್ತಾರೆ, ನೀವು ಅವ್ರ ಜೀವ ತೆಗಿಯಕ್ಕೆ ನಿಂತಿದ್ದೀರ ಅಂತ. ಸೊ ಅಂಥ ಕಾಂಬ್ಯಾಟ್ ನೋಡಿ ಬಂದಾಗ ಸಾಕಷ್ಟು ಘಟನೆಗಳಾಗಿರ್ತವೆ. ನೀವು ಒಂದು ಇನ್ಸಿಡೆಂಟ್, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಒಬ್ಬನಿಗೆ ರಾಕೆಟ್ ಲಾಂಚರ್ ಫೈರ್ ಮಾಡಿದ್ವಿ. ಆ ರಾಕೆಟ್ ಲಾಂಚರ್ದು ಒಂದು ಸ್ಪ್ರಿಂಟರ್ ಇಲ್ಲಿ ಹೋಗಿದೆ, ಅವನು ಕೆಳಗೆ ನೆಲಕ್ಕೆ ಬಿದ್ದಿದ್ದಾನೆ, ಮೊಣಕಾಲ ಮೇಲೆ ಕುತ್ಕೊಂಡಿದ್ದಾನೆ, ಅವನಿಗೆ ಉಸಿಲು ತೆಗಿಯೋಕೆ ಆಗ್ತಾ ಇಲ್ಲ, ಅಂದರೆ ಉಸಿಲು ಹೋಗ್ತಾ ಇಲ್ಲ, ಬಾಯಿ ಜೋರಾಗಿ ತೆಗೆದಿದ್ದಾನೆ.
ಹ್ಞೂ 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 ಹ್ಞೂ
ಅವಾಗ ನನ್ನ ಜವಾನ್ಸ್ ಮುಂದೆ ಹೋಗ್ತಾರೆ, ಆ ಡಿಸಿಷನ್ ಮಾಡೋಕ್ಕೆ ನನಗೆ ಬಿಡ್ತಾರೆ.
ಹ್ಞೂ.
ನಾನು ಆ ವೆಪನ್ ಹಿಡ್ಕೊಂಡಿದ್ದೀನಿ, ನಾನು ಅವನಿಗೆ ಹೊಡೆದ್ರೆ ಅವನನ್ನು ಸಾಯಿಸ್ತೀನೋ ಇಲ್ಲ ಅವನನ್ನು ಆ ನೋವಿಂದ ಅವನನ್ನು ಪಾರು ಮಾಡ್ತಿದ್ದನು.
ಹ್ಞೂ.
ಸೊ ಇಂಥ ಇನ್ಸಿಡೆಂಟ್ ಹೇಳಿದ್ನಲ್ಲ, ಇಂಥವು ಸಾಕಷ್ಟು ಇರ್ತವೆ, ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ ಜನಕ್ಕೆ, ಹಾಗಾಗಿ ಹೇಳೋಕ್ಕಾಗಲ್ಲ. ಹೇಳ್ಬೋದು ನೀವು ನಾವು ಯುದ್ಧದ ಬಗ್ಗೆ, ಸೈನಿಕರು ಏನು ಅವ್ರು ಬರೀ ಯುದ್ಧದ ಬಗ್ಗೆ ಮಾತಾಡ್ತಾರೆ, ಯುದ್ಧದ ಬಗ್ಗೆ you are war junkies, ನಿಮಗೆ ಅದು ಯುದ್ಧ ಅಷ್ಟು ಇಷ್ಟನಾ, ವಾರ್ ಮಾಂಗರ್ಸ ನೀವು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ.
No, we are not war mongers, ನಮಗೆ ಯುದ್ಧ ಬೇಕಾಗಿಲ್ಲ. Let me tell you something, people who want war never fought one. ಯುದ್ಧ ಯಾರಿಗೆ ಬೇಕಾಗಿತ್ತಲ್ಲ ಅವ್ರು ಯುದ್ಧವನ್ನು ಮಾಡಲಿಲ್ಲ, ಯುದ್ಧ ಯಾರು ಮಾಡಿದ್ರಲ್ಲ ಅವ್ರಿಗೆ ಯುದ್ಧ ಬೇಕಾಗಿರಲಿಲ್ಲ.
ಬೇಕಿಲ್ಲ, ಹೌದು.
ಸೊ ನಮ್ಗೆ ಯುದ್ಧ ಬೇಕು ಅಂತಲ್ಲ, ಬಟ್ ಆ ಶತ್ರುಗಳು ನಮ್ಮ ದೇಶದ ಒಳಗಡೆ ಬಂದಾಗ, ನಮ್ಮ ಎದುರಿಗೆ ಬಂದಾಗ ನಮ್ಮ ಹತ್ರ ಇದ್ದಿದ್ದು ಒಂದೇ option.
ಹ್ಞೂ
Ultimately it boils down to ಎಲ್ಲಿಗೆ ಉಳಿತೆ ಅಂತಂದರೆ, ನಾನು ಅವ್ರನ್ನ ಕೊಲ್ಲಿದ್ರೆ ಅವ್ನು ನಮ್ಮನ್ನು ಕೊಲ್ತಾನೆ. It ultimately boils down to the person next to you.
ಹ್ಞೂ ಹ್ಞೂ.
ನೀವು ಪಾರಾಗ್ತೀರ, ಅವನನ್ನು ಸಾಯಿಸ್ತಾರೆ. ಅವನಿಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ, ಅವನಿಗೇನಾದರೂ ನಾನು ಬದುಕಿಸ್ತೀನಿ ಅವನ್ನ ಅಂತ. ಸೊ ಅಲ್ಟಿಮೇಟ್ಲಿ ಎಲ್ಲ ಸಮಪ್ ಅಂತಂದರೆ ನೋ ಮ್ಯಾನ್ ಲೆಫ್ಟ್ ಬಿಹೈಂಡ್. ಯಾರಿಗೂ ಕೂಡ ಇಂಡಿಯನ್ ಆರ್ಮಿದವರು ಸಾಯಕ್ಕಾಗಲಿ ಸತ್ತವ್ರನ್ನಾಗಲಿ ಕೆಳಗೆ ಬಿಡಲ್ಲ, ಹೊತ್ಕೊಂಡು ವಾಪಸ್ ಬರೋ ಜವಾಬ್ದಾರಿ ನಮ್ದು. ಅಷ್ಟು ನಂಬಿಕೆ ಅವ್ರಿಗಿರುತ್ತೆ, ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತೀವಿ.
ಅಂದರೆ ಇನ್ನೊಂದು ಪಾಯಿಂಟ್ ನಿಮಗೆ ಹೇಳುವಾಗ ಅನಿಸಿದ್ದು ಜನರಲಿ, ಬಟ್ ಯುದ್ಧ ಒಗ್ಗಟ್ಟು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ಸುತ್ತಲ್ಲ ಸರ್? ನಿಮ್ಗಳ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ನಿಮ್ಮ ಟೀಮ್ ಅಂತ ಈಗ ಹೇಳಿದ್ರಿ, ಅವ್ರ ನಡುವೆ ಆ ಯೂನಿಟಿ ಇಲ್ಲ ಅಂದರೆ ಇಟ್ಸ್ ತುಂಬ ಡಿಫಿಕಲ್ಟ್ ಆಗುತ್ತೆ ಅನ್ಸುತ್ತಲ್ಲ ಸರ್?
ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ಅದು ಹೆಂಗೆ ಬಾಂಡ್ ಆಗಿರುತ್ತೆ?
ಇವಾಗ ನಾವು ಕವರಿಂಗ್ ಫೈರ್ ಅಂತ ಹೇಳ್ತೀವಿ. ಕವರಿಂಗ್ ಫೈರ್ ಅಂತಂದರೆ ನಾನಿವಾಗ ಫೈರ್ ಮಾಡ್ತಾ ಇದ್ದೀನಿ ಎನಿಮಿ ಹತ್ರ ನೋಡಿಕೊಂಡು, ಅವ್ರನ್ನ ತಲೆ ಎತ್ತಿ ನನಗೆ ಶೂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ.
ಹ್ಞೂ.
ನಾನು ಯಾರಿಗೋ ಕವರ್ ಫೈರ್ ಕೊಡುವಂತ ಇಲ್ಲಿಂದ ಅಲ್ಲಿಗೆ ಓಡಿ ಹೋಗ್ತಾ ಇದ್ದೀನಿ.
ಕರೆಕ್ಟ್.
ನಾನು ನಂಬ್ಕೊಂಡಿದ್ದೀನಿ ಅವನ್ನ, ಅವನು ಕವರಿಂಗ್ ಫೈರ್ ಕೊಟ್ಟೇ ಕೊಡ್ತಾನೆ, ಎನಿಮಿಗೆ ಫೈರ್ ಮಾಡೋಕ್ಕೆ ಬಿಡಲ್ಲ ಅನ್ನೋ ನಂಬಿಕೆಯಿಂದ ಓಡ್ತಾ ಇದ್ದೀನಿ.
ಹ್ಞೂ. ಕೊಡ್ತಾನೆ ಅಂತ ನಾನು ಹೋಗ್ತೀನಿ.
ಹೌದ್ರಾ?
ಹೌದು
ನನ್ನ ಜೀವ ಅವನ ಕೈಯಲ್ಲಿದೆ.
ಹೌದು
ಬಟ್ ಅದೇ ಸಮಯದಲ್ಲಿ ನನಗೆ ಗೊತ್ತಿದೆ ಅವನದನ್ನು ಮಾಡೇ ಮಾಡ್ತಾನೆ ಅಂತ.
ಹೌದು.
ನನಗಿವಾಗ ಬೈ ಚಾನ್ಸ್ ಓಡ್ಬೇಕಾರೆ ನನಗೇನಾದರೂ ಕಾಲಿಗೆ ತಗಲಿದ್ರೆ ನಾನು ರಕ್ತ ಸೂರ್ ಸಾಯಕ್ಕೆ ಬಿಡಲ್ಲ. ಯಾರಾದರೂ ಬಂದು, ಈ captain vikram batra ಬಂದು ನಾನು ರೆಸ್ಕ್ಯೂ ಮಾಡಿದ್ರಲ್ಲ, ಹಂಗೆ ಯಾರಾದರೂ ಬಂದು ನಾನು ರೆಸ್ಕ್ಯೂ ಮಾಡ್ತಾರೆ ಅಂತಂದು ಗೊತ್ತಿದ್ದೇ ಇರುತ್ತೆ. ಅದೇ ಒಂದು ಕಾರಣದಿಂದ ಓಡ್ತೀನಿ. ಅವನು ಕೂಡ ಅದೇ ಕಾರಣದಿಂದ ಬರ್ತಾನೆ, ಅವನಿಗೆ ಗೊತ್ತು ನನಗೇನಾದರೂ ಆದರೆ ಅವ್ರು ಈ ಥರ ಬಂದೇ ಬರ್ತಾರೆ ಅಂತ. ಸೊ ಆ ಒಂದು ಬಾಂಡಿಂಗ್ ಇದೆಯಲ್ಲ, ನಾವು ಅಣ್ಣ ತಮ್ಮಂದ ಜಗಳ ಎಷ್ಟು ನೋಡಿಲ್ಲ, ತಂದೆ ತಾಯಿ ತಂದೆ ಮಕ್ಕಳ ಜಗಳ ಎಷ್ಟು ನೋಡಿಲ್ಲ, ಒಬ್ಬರು ಒಬ್ಬರು ಆಸ್ತಿಗೋಸ್ಕರ ಹೊಡೆದಿದ್ದೀನಿ ಎಷ್ಟು ನೋಡಿಲ್ಲ, ಹೌದ್ರಾ?
ಹೌದೌದು.
ಬಟ್ ಇಲ್ಲಿ ಯಾವುದೋ ಅಪರಿಚಿತ ವ್ಯಕ್ತಿ, ಶ್ಯಾಮ್ ಸಿಂಗ್ ನಾನು ಫುಲ್ ಹೇಳಿಲ್ಲ, ಶ್ಯಾಮ್ ಸಿಂಗ್ ನಾನು ಬರಬೇಡ ಅಂತಂದ್ರು ಅವ್ರು ಬಂದವರು, ಹುಷಾರಿಲ್ಲ ಬರಬೇಡ ಅಂತ ಹೇಳಿದ್ರು ಕೂಡ ಬಂದರು ಅವರು, ಅವ್ರ ಪ್ರಾಣವನ್ನು ಅವ್ರು ತ್ಯಾಗ ಮಾಡಿದ್ರು ಅಲ್ಲಿ, ಹೌದಾ? ಇಂಥ ಒಂದು ಬಾಂಡಿಂಗ್, ಇಂಥ ಒಂದು ಬಾಂಧವ್ಯ ಎಲ್ಲೂ ನೋಡೋಕೆ ಸಾಧ್ಯ ಇಲ್ಲ ಆರ್ಮಿದಲ್ಲಿ ಬಿಟ್ಟರೆ.
ಅದು ಗ್ರೇಟ್ ಸರ್. ಅದಕ್ಕೆ ನನಗೆ ಅದು ಹೆಂಗೆ ಆ ಬಾಂಡಿಂಗ್ ನಿಮ್ಗೆ ಇನ್ನು ಇದು ಬಿಫೋರ್ the time ಅದು ಯಾವ ರೀತಿ ಬಿಲ್ಡ್ ಆಗಿರುತ್ತೆ ಅಂತ.
ನೋಡಿ, ಎಲ್ಲರದ್ದು ಒಂದು ಕಾಮನ್ ಏಮ್ ಇರುತ್ತೆ. ನಾವು ಒಂದು ಚಟುಡ್ ಮೋಟೋ ಅಂತ ಇದೆ. ಚಟುಡ್ ಮೋಟೋ ಏನಂತಂದರೆ ಅದೊಂದು the safety, honour and the welfare of the country comes first and always.
ಹ್ಞೂ
The safety and welfare and comfort of your men comes next.
Your own ease, safety and comfort comes last always and every time. ಅಂದರೆ ಎಲ್ಲಕ್ಕಿಂತ ಮಿಗಿಲು ದೇಶ.
ಹೌದು,
Everything is for the nation.
Correct.
Next ಅಂತಂದರೆ ನಿಮ್ಮ jawans, your men you command, ನೀವು ಯಾರನ್ನು ಕಮಾಂಡ್ ಮಾಡ್ತಿರಲ್ಲ ಅವ್ರು ನಿಮ್ಮ ನೆಕ್ಸ್ಟ್.
ಹೌದು
ಮೂರನೇದು ಏನಂದ್ರೆ your own ease and safety comfort comes last always and every time ಅಂತ. ಸೊ ಅದೊಂದು ನಮಗೆ ಹೇಳ್ತಾ ಹೇಳ್ತಾ ನಮ್ಮ ತಲೆಯಲ್ಲಿ ಇಷ್ಟು ಇನ್ಗ್ರೇನ್ ಆಗ್ಬಿಟ್ಟಿರುತ್ತೆ, ನಮಗೆ ಎನ್ಗ್ರೇವ್ ಆಗ್ಬಿಟ್ಟಿರುತ್ತೆ ನಮ್ಮ ಬ್ರೈನಲ್ಲಿ. ಅಂದರೆ ದೇಶ ಮೊದಲು, ಅದು ಬಿಟ್ಟರೆ ನನ್ನ ಜವಾನ್ಸ್ ಅಂತ. ಜವಾನ್ಸ್ಗೂ ನನ್ನ ಮೇಲೆ ಅಷ್ಟೇ ಪ್ರೀತಿ ಇರುತ್ತೆ, ನಮಗೂ ಜವಾನ್ಸ್ ಅಷ್ಟೇ ಪ್ರೀತಿ. ಯಾಕಂದರೆ ಇದೊಂದು ಕಲೆಕ್ಟಿವ್ ಎಫರ್ಟ್. ಯಾರೇ ಒಬ್ಬರು ಯುದ್ಧವನ್ನು ಗೆಲ್ಲಕ್ಕಾಗಲ್ಲ. ನನಗೆ ಅವನ ಮೇಲೆ ನಂಬಿಕೆ ಇದೆ, ಅವನಿಗೆ ನನ್ನ ಮೇಲೆ ನಂಬಿಕೆ ಇದೆ. ನನಗೆ ಅವ್ನು ಫೈರ್ ಮಾಡಿ ಫೈರ್ ಸಪೋರ್ಟ್ ಕೊಟ್ಟೇ ಕೊಡ್ತಾನೆ, ನನಗೆ ಪೆಟ್ಟು ಬಿದ್ದರೆ ಜೀವ ಬದುಕಿಸೇ ಬದುಕಿಸ್ತಾನೆ, ಕೆಳಗಡೆ ಕರ್ಕೊಂಬರ್ತಾನೆ. ಜೀವ ಬದುಕುತ್ತೋ ಇಲ್ಲೋ ಗೊತ್ತಿಲ್ಲ, ಜೀವ ಉಳಿತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಕೆಳಗೆ ಅಲ್ಲಿ ರಕ್ತ ಸುರುಳಿದಂಗೆ ಬಿಡಲ್ಲ, ನನ್ನ ಕೆಳಗೆ ಇವ್ಯಾಕ್ಯುವೇಟ್ ಮಾಡೇ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ಇನ್ಕ್ರೆಡಿಬಲ್ ರಿಸಲ್ಟ್ಸ್ ನಾವು ಏನಕ್ಕೆ ಅಚೀವ್ ಮಾಡ್ತೀವಿ ಅಂದರೆ ಈ ಒಂದು ಗ್ರೂಪ್ ಡೈನಾಮಿಸಮ್ ಇದೆಯಲ್ಲ, ಅದಕ್ಕೋಸ್ಕರ.
ಸರ್, ಇದೊಂದು ಬ್ಯೂಟಿಫುಲ್ ಥಿಂಗ್ ಅದು. ಈಗ ನಾವು ಇಷ್ಟೆಲ್ಲ ಮಾತಾಡಿದಾಗ ಎಷ್ಟು ಇಂಪಾರ್ಟೆಂಟು ಒಬ್ಬ ಸೈನಿಕ ಅಂದಾಗ, ನಾವು ಪ್ರಪಂಚದಲ್ಲಿ ಹೊರಗಡೆ ನೋಡ್ತೀವಿ, ಯಾರಾದರೂ ಏನೇ ಮಾಡಿದ್ರು ಒಂದು ಐಡೆಂಟಿಟಿಗೆ ಅಂತಲೇ ನಾವು ಮಾಡೋದು ಎಲ್ಲ ಕೆಲಸಗಳನ್ನು. ಬಟ್ ನಿಮಗೆ ಐಡೆಂಟಿಟಿ, ನಿಮ್ಮನ್ನು ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಐಡೆಂಟಿಟಿಯನ್ನು ತಕ್ಕೊಳ್ತಾರೆ. ಮತ್ತು ನೀವು ಕೆಲಸ ಬಿಟ್ಟು ವಾಪಸ್ ಬರುವಾಗ್ಲೂ ನಿಮ್ಮ ಐಡೆಂಟಿಟಿನ ಸುಟ್ಟಾಕ್ತಾರೆ. ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್ ನಿಮಗೆ?
ನೋಡಿ, ನೀವು ಸರಿಯಾದ ಪ್ರಶ್ನೆ ಕೇಳಿದ್ರೆ, ಐಡೆಂಟಿಟಿ ನಾವೆಲ್ಲ ನೇಮ್ ಟ್ಯಾಪ್ ಎಲ್ಲ ತೆಗಿತೀವಿ, ರ್ಯಾಂಕ್ ಎಲ್ಲ ತೆಗಿತೀವಿ. ಎಲ್ಲರೂ ಬೇಸಿಕ್ ಇಂಟೆನ್ಷನ್ is ಎರಡು ಇಂಟೆನ್ಷನ್ ಅದರಲ್ಲಿ. ಯುದ್ಧಕ್ಕೆ ಹೋದಾಗ ಎಲ್ಲರೂ ಸೈನಿಕರು ಸೈನಿಕರೇ. ನಾನು ಟೀಮ್ ಲೀಡ್ ಮಾಡ್ತಾ ಇರ್ಬೋದು, ನಾನು ಆಫೀಸರ್ ಇರ್ಬೋದು, ಬಟ್ ಎಲ್ಲರೂ we are part, our aim is same. ನಮ್ಮದು ಲಕ್ಷ್ಯ ಒಂದೇ ಒಂದು, ಗುರಿ ಒಂದೇ ಒಂದಿದೆ, ಎಲ್ಲರದು ಕಲೆಕ್ಟಿವ್ ಗುರಿ ಅದೇ ಇದೆ ಅಂತ ಒಂದೇದು. ಎರಡನೇದು, ನಾನು ರ್ಯಾಂಕ್ ಎಲ್ಲ ಹಾಕೊಂಡು ಹೋದರೆ ನಾನು ಅಲ್ಲಿ ಸಿಗಾಕೊಂಡ್ರೆ ಶತ್ರುಗೆಲ್ಲ ಗೊತ್ತಾಗುತ್ತೆ ನನ್ನ ರ್ಯಾಂಕ್ ಏನು ಎಲ್ಲ ಅಂತ. ಸೊ ಅವು ಎರಡು ಕಾರಣದಿಂದ ತೆಗಿತೀವಿ. ಹೊರಗಡೆ ಬಂದಾಗ ಬಿಟ್ಟು ಬರ್ಬೇಕಾದ್ರೆ ಆರ್ಮಿಗೆ, ನಂದೇ ಉದಾಹರಣೆ ಹೇಳ್ತೀನಿ. ನಾನು ಹೊರಗಡೆ ಬರ್ಬೇಕಾದ್ರೆ ನನಗೆ ಯಾವಾಗ ನನಗೆ ಅನಿಸ್ತು ನಾನು ಆರ್ಮಿ ಬಿಡ್ತಾ ಇದ್ದೀನಿ, ನಂದು ಐಡೆಂಟಿಟಿ ಕಳ್ಕೊತಾ ಇದ್ದೀನಿ ಅಂದಾಗ, ನನ್ನ ಹತ್ರ ಒಂದು ಐಡೆಂಟಿಟಿ ಕಾರ್ಡ್ ಇರುತ್ತೆ, ಹೌದಾ? ಐಡೆಂಟಿಟಿ ಕಾರ್ಡಲ್ಲಿ ನಂದು ಯೂನಿಫಾರ್ಮ್ ಇದ್ದಂಥ ಫೋಟೋ ಇರುತ್ತೆ, ಸೀಲ್ ಇರುತ್ತೆ, ಸಿಗ್ನೇಚರ್ ಇರುತ್ತೆ. ಆ ಒಂದು ಐಡೆಂಟಿಟಿ ಕಾರ್ಡ್ ತೊಗೊಂಡು ನಾನು ಯಾವುದೇ ಒಂದು ಆರ್ಮಿ ಎಸ್ಟಾಬ್ಲಿಷ್ಮೆಂಟ್ ಒಳಗಡೆ ಹೋದರೆ ನನಗೆ ಆ ಐಡೆಂಟಿಟಿ ಕಾರ್ಡ್ ನೋಡಿ ಪರ್ಮಿಷನ್ ಕೊಟ್ಟು ಒಳಗೆ ಕರ್ಕೊತಾರೆ.
ಮಿಸ್ಯೂಸ್ ಆಗುತ್ತೆ ಅಂತ.
ಹಾಂ, ಅದೆಲ್ಲಾದರೂ ನಾನು ಕಳ್ಕೊಂಡ್ರೆ, ಆಮೇಲೆ ಅದರಲ್ಲಿ ಮಿಸ್ಯೂಸ್ ಆದರೆ ಅನ್ನೋ ಕಾರಣದಿಂದ ಆರ್ಮಿಯಿಂದ ಬಿಟ್ಟು ಬರಬೇಕಾದ್ರೆ ಆ ಐ ಕಾರ್ಡನ್ನು ನನ್ನ ಮುಂದೆ ಸುಟ್ಟರು. ಸುಟ್ಟ ರಿಟೈರ್ಡ್ ಆಫೀಸರ್ಸ್ ಐಡೆಂಟಿಟಿ ಕಾರ್ಡ್ ಕೊಡ್ತಾರೆ. ರಿಟೈರ್ಡ್ ಆಫೀಸರ್ಸ್ ಐಡೆಂಟಿಟಿ ಕಾರ್ಡ್ ಅಂದರೆ ನೀವು ಎಲ್ಲ ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ಗೆ ಹೋಗೋಕ್ಕಾಗಲ್ಲ. ಕೆಲವೊಂದಿಷ್ಟು ಎಕ್ಸ್ ಸರ್ವಿಸ್ ಮೆನ್ ಎಲ್ಲಿ ಫೆಸಿಲಿಟಿ ಇರ್ತಾವಲ್ಲ ಅಲ್ಲಿ ಹೋಗ್ಬೋದು, ಹೌದ್ರಾ? ಲಾಜಿಕಲಿ ಕರೆಕ್ಟ್ ಇದೆ ಅದು. ಬಟ್ ಎಲ್ಲೋ ಒಂದು ಕಡೆ ಸುಡ್ಬೇಕಾದ್ರೆ ನಾನು ಆರ್ಮಿ ಸೇರ್ಕೊಂಡಿದ್ದೆ ನಾನು ಯೂನಿಫಾರ್ಮ್ಗೋಸ್ಕರ, ಆ ಯೂನಿಫಾರ್ಮಲ್ಲಿ ಇದ್ದಂಥ ಫೋಟೋ ಸುಡ್ಬೇಕಾದ್ರೆ ನಾನು ಐಡೆಂಟಿಟಿ ಕಳ್ಕೊತಾ ಇದ್ದೆ ಅನಿಸ್ತು. But at the same time ನೋಡಿ, ನನಗೇನು ಪೆಟ್ಟು ಬಿದ್ದ ಕೆಳಗೆ ಕೆಳಗೆ ಕರ್ಕೊಂಬರ್ತಿದ್ರಲ್ಲ, ಅವಾಗ ನಾನು ಬದುಕ್ತೀನೋ ಸಾಯ್ತೀನೋ ಗೊತ್ತಿರಲಿಲ್ಲ. ಯಾಕಂದರೆ ರಕ್ತ ಸೋರ್ತಾ ಇದೆ, ಬೆಳಗ್ಗೆ ಪೆಟ್ಟು ಬಿದ್ದಿದ್ದು, ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತಾ ಇದೆ, ಕೆಳಗಡೆ ಎಷ್ಟೊತ್ತಿಗೆ ಮಾಡಿ ನನಗೆ ಟೈಮ್ ಸೆನ್ಸ್ ಅನ್ನೋದೇ ಹೋಗ್ಬಿಟ್ಟಿದೆ. ಕೆಳಗೆ ಬರ್ತಾನೆ ಇದ್ದೀವಿ, ಬರ್ತಾನೆ ಇದ್ದೀವಿ, ಎಲ್ಲೂ ಕೆಳಗಡೆ ಕಾಣ್ತಾನೆ ಇಲ್ಲ. ಆವಾಗ ಟನಲ್ ವಿಷನ್ ಅಂತ ಹೇಳ್ತೀವಿ. ಟನಲ್ ವಿಷನ್ ಅಂದರೆ ನಿಮ್ಗೆ ಅದು ಬಿಟ್ಟರೆ ಬೇರೆ ಏನೂ ಕಾಣಲ್ಲ. ಆವಾಗ ನಿಮ್ಮ ರ್ಯಾಂಕು, ನಿಮ್ಮ ಸ್ಟೇಟಸ್ಸು, ನಮ್ಮ ಈಗೋ ಪ್ರಾಬ್ಲಮ್ಮು, ನಮ್ಮ ಪ್ರೈಡು, ನಾನು ಹಾಗೆ ನಾನು ಹಿಂಗೆ, ನಂದು ಇಷ್ಟು ದುಡ್ಡು, ನಂದು ಸೇವಿಂಗ್ಸ್ ಇಷ್ಟಿದೆ, ಬ್ಯಾಂಕ್ ಅಕೌಂಟಲ್ಲಿ ಇಷ್ಟಿದೆ, ನಮ್ಮ ತಂದೆ ಒಂದು ದೊಡ್ಡ ಮನೆ ಕಟ್ಟಿದ್ದಾರೆ, ನಮ್ಮದು ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ನಥಿಂಗ್ ಮ್ಯಾಟರ್ಸ್, ಏನೂ ಮ್ಯಾಟರ್ ಆಗಲ್ಲ.
ಸರ್, ಈಗ ನಾವೇನು Operation Sindhoor ಅಂತ ಶುರು ಮಾಡಿದ್ವಲ್ಲ ಸರ್, ಅದರಲ್ಲಿ ಈಗ ನಮ್ಮ ಸೈನಿಕರು ಅಂತ ಎಷ್ಟು ಜನ ಸತ್ತಿರ್ಬೋದು ಸರ್? ಈಗ ನಡೆದಿರೋ ಈಗ ಆಗಿದಂಥ ಕಡೆ ಪುಲ್ವಾಮಾ
ಮಿಲಿಟ್ರಿ ಕ್ಯಾಶುಯಾಲಿಟಿ ಆಗಿಲ್ಲ, ಆರ್ಮಿ ಕ್ಯಾಶುಯಾಲಿಟಿ ಆಗಿಲ್ಲ.
ಆಗಿಲ್ಲ.
ಸ್ಟಾರ್ಟಿಂಗಲ್ಲಿ ಅವ್ರೇನು ನಾವು ಫಸ್ಟ್ ಡೇ ಏನು ರೆಸ್ಪಾಂಡ್ ಮಾಡಿದ್ವಿ, ಆ ಟೆರರ್ ಟ್ರೈನಿಂಗ್ ಕ್ಯಾಂಪ್ಸ್ 9 ಟ್ರೈನಿಂಗ್ ಕ್ಯಾಂಪ್ಸನ್ನು ಏನು ಹೊಡೆದ್ವಲ್ಲ, ಆವಾಗ ಅವರ ಶೆಲ್ಲಿಂಗ್ ಮಾಡಿದ್ರು. ಈ ಬೋಫರ್ಸ್ ಗನ್ ನೋಡಿದ್ರಲ್ಲ, ಶೆಲ್ಲಿಂಗ್.
ಹ್ಞೂ
ಆ ಶೆಲ್ಲಿಂಗ್ ಮಾಡಿದಾಗ ಬಾರ್ಡರ್ ಏರಿಯಾಸಲ್ಲಿ ಒಂದಿಷ್ಟು ಕ್ಯಾಶುಯಾಲಿಟಿ ಆಗಿದೆ. ಅಂದರೆ ಅದು ಬಾರ್ಡರ್ ಏರಿಯಾಸಲ್ಲಿ, ಸಿವಿಲಿಯನ್ ಏರಿಯಾಸಲ್ಲಿ ಅವ್ರು ಏನು ಶೆಲ್ಲಿಂಗ್ ಮಾಡಿದ್ರು, ಅದು ಯಾವುದೋ ಒಂದು ಗುರುದ್ವಾರಕ್ಕೆ ಬಂದು ಬಡಿತು, ಯಾವುದೋ ಒಂದು ಮನೆ ಮೇಲೆ ಬಡಿತು, ಹಾಗಾಗಿ ಅಲ್ಲೊಂದಿಷ್ಟು ಜನ ತೀರ್ಕೊಂಡ್ರು ಅನ್ನೋದು ಬಿಟ್ಟರೆ ಹಿಂಗೆ ಆರ್ಮಿದು ಯಾವುದೂ ಕ್ಯಾಶುಯಾಲಿಟಿ ಆಗಿಲ್ಲ. ನಮಗೆ ಅವ್ರ ಟಾರ್ಗೆಟ್ ಇವಾಗ ನೋಡಿ, ಅವ್ರ ವೆಪನ್ಸ್ ಏನು ಕಳಿಸಿದ್ರಲ್ಲ, ಡ್ರೋನ್ಸ್ ಏನು ಫೈರ್ ಮಾಡಿದ್ರಲ್ಲ, ಅದನ್ನು ನಮ್ಮ ಏರ್ ಡಿಫೆನ್ಸನ್ನು ಬ್ರೀಚ್ ಮಾಡೋಕ್ಕೆ ಆಗಲಿಲ್ಲ, ಒಳಗಡೆ ಬರೋಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಎಫೆಕ್ಟೇ ಇರಲಿಲ್ಲ ಅದು. ಸ್ಟಾರ್ಟಿಂಗ್ ಶೆಲ್ಲಿಂಗಲ್ಲಿ ಮಾಡಿದ್ರಲ್ಲ, ಅದು ಬಾರ್ಡರ್ ಏರಿಯಾಸಲ್ಲಿ ವಿಲೇಜಸ್ ಏನಿದಾವೆ ಅಲ್ಲಿ ಬಿದ್ದಾಗ ಅದು ಅಲ್ಲಿ ಒಂದಿಷ್ಟು ನಷ್ಟ ಆಗಿದೆ, ಅದು ಸಿವಿಲಿಯನ್ ಕ್ಯಾಶುಯಾಲಿಟಿ ಆಗಿದೆ.
ಓಕೆ, ಅಂದರೆ ಈಗ ಅವರು ಮಿಲ್ಟ್ರಿಯವ್ರಿಗೂ ನಾವೇನು ಯಾರಿಗೂ ಏನು ತೊಂದರೆ ಆಗಿಲ್ಲ, ನಮ್ಮ ಮಿಲ್ಟ್ರಿಯವ್ರಿಗೂ ಯಾರಿಗೂ ಏನು ತೊಂದರೆ ಆಗಿಲ್ಲ.
ನಾವು ಟ್ರೈನಿಂಗ್ ಕ್ಯಾಂಪ್ಸ್ ಏನು ಹೊಡೆದ್ವಲ್ಲ, ಅವಾಗ ಮಿಲ್ಟ್ರಿಗೇನು ಎಫೆಕ್ಟ್ ಆಗಲಿಲ್ಲ.
ಹೌದು,
ಏರ್ ಬೇಸಸ್ಗೆ ಏನು ಟಾರ್ಗೆಟ್ ಮಾಡಿದ್ವಲ್ಲ, ಏರ್ ಬೇಸಸ್ಸಲ್ಲಿ ಟಾರ್ಗೆಟ್ ಮಾಡಿದಾಗ ರನ್ವೇ ಟಾರ್ಗೆಟ್ ಮಾಡಿದ್ವಿ, ಅವ್ರ ಹ್ಯಾಂಗರ್ಸ್ನ ಟಾರ್ಗೆಟ್ ಮಾಡಿದ್ವಿ.
ಅಲ್ಲಿ
ಹ್ಯಾಂಗರ್ಸ್ ಅಂತಂದರೆ ಎಲ್ಲಿ ಅವ್ರ ಏರ್ಕ್ರಾಫ್ಟ್ಸನ್ನು ಒಳಗೆ ಇಡ್ತಾರಲ್ಲ, ಆ ಏರ್ಕ್ರಾಫ್ಟ್ ಹ್ಯಾಂಗರ್ಸ್ ಅಂದರೆ ಅವ್ರ ಸ್ಟೋರೇಜ್, ಇದು ಸ್ಟೋರೇಜ್ ಅಂತ ಹೇಳ್ತೀವಲ್ಲ, ಅಲ್ಲಿ ಹೊಡೆದಿದ್ವಿ. ಆಮೇಲೆ ಒಂದಿಷ್ಟು ರೆಡಾರ್ ಸ್ಟೇಷನ್ಸ್ ಏನಿದಾವೆ ಅಲ್ಲಿ ಹೊಡೆದಿದ್ವಿ, ಅಲ್ಲಿ ಒಂದಿಷ್ಟು ಕ್ಯಾಶುಯಾಲಿಟಿ ಆಗಿದೆ ಅವ್ರದ್ದು.
ಬಟ್ ಅವ್ರು ಯಾವುದನ್ನು ಪ್ರಾಪರಾಗಿ ಏನು ಡಿಸ್ಕ್ಲೋಸ್ ಮಾಡೇ ಇಲ್ಲ ಅಲ್ಲ?
ಮಾಡಲಿಲ್ಲ. ಅಂದ್ರೆ ನಾವಿವಾಗ ಹಿಂದೆ ಆದಾಗ ಉರಿ ಅಟ್ಯಾಕ್ ಆದಾಗ, ಬಾಲಾಕೋಟ ಅಟ್ಯಾಕ್ ಆದಾಗ ಪ್ರೂಫ್ ಕೇಳಿದ್ರು.
ಹ್ಞೂ.
ಬಟ್ ಈ ಸಲ ಅದೊಂದು ಪ್ರಮೇಯನೇ ಬೇಡ ಅಂತ ನಾವೇ ಪ್ರೂಫ್ ಕೊಟ್ಬಿಟ್ಟಿದ್ವಿ. ಅಂದರೆ ಸೆಟಲೈಟ್ ಇಮೇಜಸ್ ಮುಂಚೆ ಹೆಂಗಿತ್ತು, ನಾವು ಬಾಂಬ್ ಮಾಡಿದ ಮೇಲೆ ಹೆಂಗೆ ಸಿಚುವೇಶನ್ ಆಗಿದೆ, ಎಷ್ಟು ಎಫೆಕ್ಟ್ ಆಗಿದೆ, ಏನೇನು ನಷ್ಟ ಆಗಿದೆ ಅನ್ನೋದನ್ನು ಇದರಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ರಿಲೀಸ್ ಮಾಡಿದ್ದಾರೆ ವಿಡಿಯೋ.
ಇಲ್ಲ ಅಂದರೆ ಅವ್ರು ಅದನ್ನು ಕೂಡ ಹೇಳ್ತಿರ್ಲಿಲ್ಲ, ಇಲ್ವೇ ಇಲ್ಲ ನಮ್ಮಲ್ಲಿ ಯಾರು ಟೆರರಿಸ್ಟೇ ಇಲ್ಲ ಅನ್ನೋದು.
ಪ್ರಶ್ನೆ ಆಗಿಲ್ಲ ಅಂದ್ರೆ ಲಾಸ್ಟ್ ಟೈಮ್ ಬಾಲಾಕೋಟ್ ಸ್ಟ್ರೈಕ್ ಆದಾಗ ಹೇಳಿದ್ರಲ್ಲ, ಒಂದು ಗಿಡ ಬಿದ್ದಿತ್ತು, ಒಂದು ಕಾಗೆ ಸತ್ತಿತ್ತು ಅಂತ.
ಹ್ಞೂ.
ಇವಾಗ ನೋಡಿ ಬಾಲವರೇ, ನಿಮ್ಗೆ ಹೇಳ್ತೀನಿ, ಆವಾಗೂ ಕವರಪ್ ಮಾಡಿದರು.
ಹೌದು.
ಒಂದು 15 ದಿವಸದಲ್ಲಿ ಏನೋ ಸರಿ ಮಾಡಿ ಒಂದು ಇಂಟರ್ನ್ಯಾಷನಲ್ ಮೀಡಿಯಾಗೆ ಕರ್ಕೊಂಡು ಹೋಗಿ ನೋಡಿ ಭಾರತ ಇಷ್ಟು ಕ್ಲೇಮ್ ಮಾಡ್ತು, ಏನೂ ಆಗಿಲ್ಲ ಅಂತ ತೋರಿಸಿದ್ರು.
ಹ್ಞೂ.
ಇವಾಗ ಯಾಕೆ ತೋರಿಸಲಿಲ್ಲ?
ಏನು ಮಕನೇ ಇಲ್ವಲ್ಲ ಸರ್.
ಇವಾಗ ತೋರಿಸ್ಬೋದಾಗಿತ್ತಲ್ಲ, ಇವಾಗ ಏನೂ ಆಗಿಲ್ಲ ಅಂತ ಹೇಳ್ತಿದಾರಲ್ಲ, ಹಂಗಾರೆ ಇವಾಗ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಎಲ್ಲರನ್ನೂ ಕರೆಸಿ ನೀವು ಯಾಕೆ ಕರ್ಕೊಂಡು ಹೋಗ್ತಾ ಇಲ್ಲ? Indian Army dogs get out ಅಂತಂದು ಬರ್ದಿರೋರು, ಕಾಶ್ಮೀರ್ ಬನೆಗ ಪಾಕಿಸ್ತಾನ ಅಂತ ಬರ್ದಿರೋ, ಎಷ್ಟೋ ಕಡೆ ಈ ಥರ ನೋಡ್ತಿದ್ವಿ. ಪಾಕಿಸ್ತಾನ ಆ ಒಂದು ಇಸ್ಲಾಮಿನ ಹೆಸರಲ್ಲಿ, ಟೆರರಿಸಮಿನ ಹೆಸರಲ್ಲಿ, ಜಿಹಾದಿನ ಹೆಸರಲ್ಲಿ ಅವ್ರ ಜನರನ್ನ ಹೇಗೆ ತುಳಿದಿದ್ದಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತಂದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಆಗಲಿ. ನೋಡಿ, ಇವಾಗ ಜಮ್ಮು ಕಾಶ್ಮೀರದ ಹಂಗೆ ಫುಲ್ ಲ್ಯಾಂಡ್ ಮಾಸನ್ನು ತೊಗೊಂಡ್ರೆ 50%, ಅರ್ಧಕ್ಕಿಂತ ಜಾಸ್ತಿ ಪಾಕಿಸ್ತಾನ ಇಲ್ಲ ಚೈನಾ ಕಡೆ ಅವ್ರ ಹಿಡಿತದಲ್ಲಿದೆ. ಪಾಕಿಸ್ತಾನ ಮತ್ತು ನಮ್ಮ ಮಧ್ಯೆ ಏನೂ ಪ್ರಾಬ್ಲಮ್ಗಳೇ ಇಲ್ಲ. ಇರೋದು ಒಂದೇ ಪ್ರಾಬ್ಲಮ್, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರನ್ನು ನಾವು ಯಾವಾಗ ವಾಪಸ್ ತೊಗೊಂತೀವಲ್ಲ ಅವಾಗೆಲ್ಲ ಪ್ರಾಬ್ಲಮ್ ಸರಿ ಹೋಗುತ್ತೆ ಅಂತ. ನಾನು ಹಾಸ್ಪಿಟಲ್ ಇದ್ದಾಗ ನನಗೆ ಸ್ಯಾಲ್ರಿ ಎಷ್ಟಿತ್ತು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ನಾನು ಡಿಸ್ಚಾರ್ಜ್ ಆದಾಗ ನನಗೆ ಪೆನ್ಷನ್ ಎಷ್ಟು ಬರುತ್ತೆ ಅಂತ ಗೊತ್ತಿರಲಿಲ್ಲ. So that one somebody who's goes and joins the defence force with a passion ಅಲ್ಲ, ಅವ್ರದ್ದು ಒಂದು ವಿಚಾರಧಾರನೇ ಬೇರೆ ಇರುತ್ತೆ.